ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ನಾವು ಬಂದಿದ್ದೀವಿ ಒಂದು ಮದುವೆ ಮನೆ ಊಟದ ಹೋಟೆಲ್ ತೋರ್ಸೋದಕ್ಕೋಸ್ಕರ. ಆ ಹೋಟೆಲ್ ಹೆಸರೇ ನೋಡಿ, ವಿವಾಹ ಭೋಜನ. ಈ vivaha bhojana hotel ಏನಂತಂದ್ರೆ ಟೂ ಫಾರ್ಟಿ ನೈನ್ಗೆ ಇನ್ನೂರ ನಲವತ್ತೊಂಬತ್ತು ರೂಪಾಯಿಗೆ ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಅನ್ಲಿಮಿಟೆಡ್ ವೆಜ್ಜು ಊಟಗಳು ಸಿಗ್ತಾ ಇದೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ನರಸಿಂಹಮೂರ್ತಿ ಅಂತ ಸರ್.
ಸರ್ ಈ ಹೋಟೆಲ್ ಹೆಸರು ಏನಂತ ಹೇಳಿ?
vivaha bhojana sir.
ಇದೇನು ಹೋಟೆಲ ಮದುವೆ ಮನೆನಾ ಸರ್ ಇದು?
ಹೋಟೆಲ್ ಸರ್, ಖಂಡಿತ.
ಅಂದ್ರೆ ನಿಮ್ಮ ಹೋಟೆಲ್ ಹೆಸರು ವಿವಾಹ ಭೋಜನ.
ಹೌದು ಸರ್, ಹೋಟೆಲ್ ಹೆಸರು ವಿವಾಹ ಭೋಜನ.
ಯಾಕೆ ಸರ್ ಈ ತರ ಹೆಸರಿಟ್ಟಿದ್ರಿ? ಎಲ್ಲರೂ ಏನೇನೋ ಹೆಸರಿಟ್ರೆ, ನೀವು ನೋಡ್ರೆ ಮದುವೆ ಮನೆ ಊಟ ಹೆಸರಿಟ್ಟಿದಿರಲ್ಲ.
ಹೌದು ಸರ್, ಅದು ನಾವು ಸ್ಟಾರ್ಟಿಂಗ್ ರೆಸ್ಟೋರೆಂಟ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡಿದ್ವಿ. ನಾವು ಒಂದು ಕಡೆ ಕುತ್ಕೊಂಡು ಮಾತಾಡ್ತಿರುವಾಗ ಈ ಥರ ಒಂದು ಬಾಳೆ ಎಲೆ ಊಟ ಒಂದು ಇಪ್ಪತ್ತರಿಂದ ಮೂವತ್ತು ಐಟಮ್ ಕೊಡಬೇಕಂತ ಒಂದು ಪ್ಲ್ಯಾನ್ ಮಾಡಿದ್ವಿ.
ಹ್ಮ್
ಹಾಂ, ಅವಾಗ ನಮ್ಮ ಹಿರಿಕರು ಒಬ್ರು ಏನಂದರು, ಮದುವೆ ಊಟ ಇಡಿ, ಮದುವೆ ಊಟ ಅಂತ ಥರ ಮಾಡಿ ಅಂತ ಹೇಳಿದ್ರು. ಮದುವೆ ಊಟ ಅಂತ ಮಾಡೋಕ್ಕಿಂತ ವಿವಾಹ ಭೋಜನ ಮಾಡೋಣ ಅಂತ ಒಂದು ಐಡಿಯಾ ಬಂತು.
ಹಾಂ ಹಾಂ. ಓ, ಅಂದ್ರೆ ನಿಮ್ಮ ಮನೇಲಿ ಹಿರೀಕರು ಹೇಳಿದ್ದು ನೀವು ಹತ್ತು ಹದಿನೈದು ಹತ್ತಿಪ್ಪತ್ತು ಐಟಮ್ ಕೊಡ್ತೀವಿ ಅಂದಿದ್ದಕ್ಕೆ.
ಅದರಿಂದ ಹೌದು ಸರ್. ಹೌದು ಹೌದು.
ಚೆನ್ನಾಗಿದೆ ಸರ್. ಯಾಕಂದ್ರೆ ಇವತ್ತು ಎಂತೆಂಥ ಹೆಸರುಗಳೆಲ್ಲ ಇದೆ. ವಿವಾಹ ಭೋಜನ ಹೆಸರು ಚೆನ್ನಾಗಿದೆ. ಅಂದ್ರೆ ವಿವಾಹ ಭೋಜನ ಅಂದ್ರೆ ಮದುವೆ ಮನೆ ಊಟ ಅದೇ ತರ ಇರುತ್ತೆ ಸರ್ ಇದು?
ಹೌದು ಸರ್. ಹೌದು, ಅದೇ ಥರನೇ ಇರುತ್ತೆ ಸರ್.
ಅದಕ್ಕಿಂತನೂ ಚೆನ್ನಾಗಿರುತ್ತೆ, ಅದಕ್ಕಿಂತ ಚೆನ್ನಾಗಿರುತ್ತೆ ಸರ್.
ಅದಕ್ಕಿಂತ ಚೆನ್ನಾಗಿರುತ್ತೆ ಇನ್ನು.
ಇಲ್ಲಿ ಏನೇನು ಐಟಮ್ ಸಿಗ್ತಾ ಇದೆ ಸರ್ ಈಗ?
ಸರ್, ಇದರಲ್ಲಿ ನಾವು ಪ್ರೈಸ್ ಬಂದುಬಿಟ್ಟು ಟೂ ಫಾರ್ಟಿ ನೈನ್ ಮಾಡಿದ್ದೀವಿ ಇವಾಗ.
Two forty nine two forty nine ಏನೇನು ಕೊಡ್ತಾ ಇದ್ದೀರಾ ಸರ್?
ಹಾಂ, ಟೂ ಫಾರ್ಟಿ ನೈನ್ಗೆ welcome drink welcome drink ಕೊಡ್ತೀವಿ. ಉಪ್ಪು, ಉಪ್ಪಿನಕಾಯಿ, ಕೋಸಂಬರಿ, ಪಲ್ಯ, ಪಾಯಸ, ತೋವೆ, ಪಾಪಡ್, ಪೂರಿ, ದೋಸೆ, ಹೋಳಿಗೆ, ಮಸಾಲೆ ದೋಸೆ ಜೊತೆಗೆ ಚಟ್ನಿ, ಮತ್ತು ಒಂದು ಫ್ಲೇವರ್ಡ್ ರೈಸ್ ಕೊಡ್ತೀವಿ. ಒಂದು ಪುಲಾವ್, ರೈತ, ಅನ್ನ, ಸಾಂಬಾರು, ರಸಂ, ಮೊಸರು, ಬೀಡ, ಐಸ್ ಕ್ರೀಮ್, ಇಷ್ಟು ಐಟಮ್ ಕೊಡ್ತೀವಿ ಸರ್ ಟೂ ಫಾರ್ಟಿ ನೈನ್ಗೆ.
ಅಂದರೆ ಇಪ್ಪತ್ನಾಲ್ಕು ಐಟಮು ಟೂ ಫಾರ್ಟಿ ನೈನ್ಗೆ, ಒಂದು ರೂಪಾಯಿ ಕಡಿಮೆ ಇನ್ನೂರೈವತ್ತು ರೂಪಾಯಿಗೆ ಇಪ್ಪತ್ನಾಲ್ಕು ಐಟಮ್ ಕೊಡ್ತೀರಾ?
ಹೌದು ಸರ್. ಹೌದು ಹೌದು ಸರ್.
ಇದೆಲ್ಲ ಅನ್ಲಿಮಿಟೆಡ್ ಇರುತ್ತೆ ಸರ್?
ಎಲ್ಲ ಅನ್ಲಿಮಿಟೆಡ್ ಇರುತ್ತೆ ಸರ್. ಹೋಳಿಗೆ ಒಂದು ಲಿಮಿಟೆಡ್ ಇರುತ್ತೆ, ಬಾಕಿ ಎಲ್ಲ ಅನ್ಲಿಮಿಟೆಡ್ ಇರುತ್ತೆ ಸರ್.
ಎಷ್ಟು ಬಾರಿ ಅಲ್ಲ, ಹೋಳ್ಗೆನ ಇಷ್ಟು ದೊಡ್ಡದಾಗಿ ಒಳ್ಳೆ ನೀವು ಚಪಾತಿಗಿಂತ ದೊಡ್ಡದಾಗಿ ಕೊಡ್ತಾ ಇದ್ದೀರಿ.
ಹೌದು ಹೌದು ಸರ್.
ಇಷ್ಟೆಲ್ಲ ಅನ್ಲಿಮಿಟೆಡ್ ಆಗಿರುತ್ತೆ ಸರ್.
ಅನ್ಲಿಮಿಟೆಡ್ ಆಗಿರುತ್ತೆ ಸರ್.
ಇದು ಟೈಮಿಂಗ್ಸ್ ಎಷ್ಟು ಸರ್ ಇದಿರುತ್ತೆ ಸರ್?
ಟೈಮಿಂಗ್ ಸರ್, ಮಧ್ಯಾಹ್ನ ಹನ್ನೆರಡುವರೆಯಿಂದ ನಾಲ್ಕೂವರೆ ತನಕ ಇರುತ್ತೆ, ಮತ್ತು ರಾತ್ರಿ ಏಳರಿಂದ ಹತ್ತುವರೆ ತನಕ ಇರುತ್ತೆ ಸರ್.
ಹಾಂ ಹ್ಞೂ ಹ್ಞೂ ಡೈಲಿ ಇರುತ್ತೆ ಸರ್ ಹೋಟೆಲ್?
ಡೈಲಿ ಪ್ರತಿ ದಿವಸ ಇರುತ್ತೆ ಸರ್.
ಪ್ರತಿದಿನ ಇರುತ್ತೆ.
ಪ್ರತಿ ದಿವಸ ಇರುತ್ತೆ ಸರ್.
ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
ಅಡ್ರೆಸ್ಸು Rajajinagar, ನವ ಥಿಯೇಟ್ರಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಸರ್, ರಾಜ್ಕುಮಾರ್ ರೋಡಲ್ಲಿ.
ಅಂದರೆ ರಾಜ್ಕುಮಾರ್ ರಸ್ತೆ, ಈ ಕಡೆ ಯಾವ ರೋಡ್ ಹೋಗುತ್ತೆ ಸರ್ ಇದು?
ಇದು ಓರಿಯನ್ ಮಾಲ್ ರೋಡ್ ಹೋಗುತ್ತೆ ಸರ್.
ರೋ ಓರಿಯನ್ ಮಾಲ್ ಹೋಗೋ ರಸ್ತೆಯಲ್ಲಿ ಇದು ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ ಪಕ್ಕ ಇರೋದು.
ಹಾಂ, ಹೌದು ಸರ್.
ಓಕೆ ಓಕೆ ಸರ್. ಇದು ಡೈಲಿ ಹೋಟೆಲ್ ಇರುತ್ತೆ ಸರ್ ಇದು?
ಹೌದು ಸರ್.
ಬೆಳಗಿನ ತಿಂಡಿ ಏನಾದ್ರು ಇರುತ್ತೆ ಸರ್ ಇಲ್ಲಿ?
ಹಾಂ, ಬೆಳಗ್ಗೆ ತಿಂಡಿ ಇರುತ್ತೆ, ಮಧ್ಯಾಹ್ನ ಊಟ, ರಾ ಮತ್ತು ಸಾಯಂಕಾಲ ಸ್ನ್ಯಾಕ್ಸ್ ಇರುತ್ತೆ, ಮತ್ತು ಮ ರಾತ್ರಿ ಊಟ ಇರುತ್ತೆ ಸರ್.
ಹ್ಞೂ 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 ಸರ್, ಈ ಎಲ್ಲ ಕಡೆ ಏನೇನೋ ಐಟಮ್ಗಳು ನಡೀತದೆ ಸರ್.
ಹೌದು
ನೀವು ಮದುವೆ ಮನೆ ಊಟ ಅಂತಲೇ ಇಟ್ಟು ಈಗ ಟೂ ಫಾರ್ಟಿ ನೈನ್ ಇಷ್ಟು ಐಟಮ್ ಎಲ್ಲ ಕೊಡ್ತಾ ಇದ್ದೀರಲ್ಲ, ಇದು ನಿಮಗೆ ವರ್ತ್ ಆಗುತ್ತೆ ಸರ್?
ಸರ್. ತುಂಬ ಕಸ್ಟಮರ್ ಕೇಳ್ತಾರೆ, ಇಷ್ಟು ಕಮ್ಮಿ ಪ್ರೈಸ್ಗೆ ಇಷ್ಟೊಂದು ಐಟಮ್ ಕೊಡ್ತೀರಾ, ಇದು ಮತ್ತು ಅದೇ ಕ್ವಾಲಿಟಿ ಕೊಡ್ತಿದ್ದೀರಾ, ನಿಮ್ಗೆ ವರ್ಕೌಟ್ ಆಗುತ್ತಿಲ್ಲ ಅಂದರೆ ಲೋ ಕ್ವಾಲಿಟಿ ಐಟಮ್ ಹಾಕ್ತೀರಾ, ಆ ಥರ ಏನೂ ಇಲ್ಲ ಸರ್.
ಹಾಂ ಹಾಂ ಹಾಂ
ನಾವು ತುಂಬ ಜನ ಹೋಟ್ಲಲ್ಲಿ ಏನು ಮಾಡ್ತಾರೆ ಅಂದರೆ ಕಮ್ಮಿ ಬಜೆಟ್ ಹಾಕಿ ಲಾಭ ಜಾಸ್ತಿ ತೊಗೊಂತಾರೆ. ನಾವು ಆ ಥರ ಮಾಡಲ್ಲ.
ಹ್ಞೂ ಹ್ಞೂ
ನಾವು ಒಂದು ಒಂದು ಐವತ್ತು ಐವತ್ತು ರೂಪಾಯಿ ಹಾಕಿದ್ದೀವಿ ಅಂದರೆ ನಮ್ಗೆ ಅದ್ರ ಒಂದೇ ಒಂದು ಎಂಟು ರೂಪಾಯಿ ಇನ್ವೆಸ್ಟ್ ಮಾಡಿದ್ರು ಒಂದು ಎರಡು ರೂಪಾಯಿ ಲಾಭ ಸಿಗೋ ಥರ ಮಾಡ್ತಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ತುಂಬ ಲಾಭ ಆ ಥರ ಏನಿಲ್ಲ, ಮೀಡಿಯಮ್ ನಮಗೆ ಎಷ್ಟು ಬೇಕೋ ನಮಗೆ ಅದೇ ಥರ ನಾವು ಮಾಡ್ತೀವಿ.
ಆ ಥರ ಮಾಡ್ತಾ ಇದ್ದೀರಾ ಸರ್.
ಹೌದು,
ಇದು ಒಂದೇ ಥರ ಐಟಮ್ ಡೈಲಿ ಇರುತ್ತಾ ಅಥವಾ ಬೇರೆ ಬೇರೆ ಇರುತ್ತಾ ಸರ್?
ಪ್ರತಿ ದಿವಸ ಚೇಂಜ್ ಆಗ್ತಾ ಇರುತ್ತೆ.
ಸರ್ ಜೊ
ಇವತ್ತು ನೀವೇ ನೋಡಿರ್ಬೋದು, ಮಸಾಲೆ ದೋಸೆ ಅಂತಿತ್ತು, ತರ ರಾಗಿ ದೋಸೆ, ಅಕ್ಕಿ ರೊಟ್ಟಿ, ಒಂದು ಪ್ರತಿ ದಿವಸನೂ ವಿಧ ವಿಧ ಐಟಮ್ ಮಾಡ್ತಾ ಇರ್ತೀವಿ.
ಹಾಂ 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 ಅಂದರೆ ನಿಮ್ಮ ಹೋಟ್ಲಿಗೆ ಒಂದಿನ ಬಂದವನು ಪ್ರತಿದಿನ ಬರ್ಬೇಕು, ನೀವು ಪದೇ ಪದೇ ಚೇಂಜ್ ಮಾಡ್ತಾ ಇರೋದು.
ಹೌದು ಸರ್, ಯಾಕಂದ್ರೆ ಒಬ್ಬ ರೆಗ್ಯುಲರ್ ಕಸ್ಟಮರ್ ಬರ್ತೀವಿ, ಒಂದೇ ತರ ಊಟ ಮಾಡಿ ಅವ್ರಿಗೂ ತುಂಬ ಬೇಜಾರಾಗುತ್ತೆ.
ಹ್ಞೂ
ಅದಕ್ಕೋಸ್ಕರ ನಾವು ಪ್ರತಿ ದಿವಸನೂ ಬೇರೆ ಬೇರೆ ಐಟಮ್, ಬೇರೆ ಬೇರೆ ಎಲ್ಲ ವಿಧ ವಿಧವಾಗಿ ಮಾಡ್ತಿರ್ತೀವಿ.
ಇದೊಂಥರ ಹೆಂಗಿದೆ ಅಂದರೆ ಮದುವೆ ಮನೆ ಊಟ ಮಿಸ್ ಮಾಡ್ಕೊಂಡವ್ರು ಇಲ್ಲೇ ಬಂದು ಮದುವೆ ಮನೆ ಊಟ ಮಾಡ್ಬೋದು.
ಹೌದು ಸರ್,
ಅಂದರೆ ತುಂಬ ಜನ ಯೂತ್ಸು ಮತ್ತು ರೂಮಲ್ಲಿರೋ ರೂಮ್ ಗೇಮ್ ಮಾಡ್ಕೊಂಡಿರೋ ಇಲ್ಲೇ ಊಟ ಫಿಕ್ಸು. ತುಂಬ ಜನ ಫ್ಯಾಮಿಲಿ ಫ್ಯಾಮಿಲಿನೇ ಬರ್ತಾ ಇದ್ದಾರೆ ಸರ್.
ತುಂಬ ಫ್ಯಾಮಿಲಿ ಬರ್ತಿದೆ ಸರ್,
ನಿಮ್ಮ ಕೈಲಿ ಕೊಡೋಕ್ಕೆ ಆಗ್ತಾ ಇಲ್ಲ ಇಷ್ಟೊಂದು ಜನ. ಎಷ್ಟು ಜನ ಸ್ಟಾಫ್ ಇದ್ದಾರೆ ಸರ್ ಇಲ್ಲಿ?
ತುಂಬ ತುಂಬ ರಶ್. ಸ್ಟಾಫ್ ಇವಾಗ ಪ್ರೆಸೆಂಟ್ ಟ್ವೆಂಟಿ ಫೈವ್ ಇದ್ದಾರೆ ಸರ್.
ಇಪ್ಪತ್ತೈದು ಜನ ಇದ್ರೂ ಕೂಡ ಅಷ್ಟು ಜನ ಬರ್ತಿದ್ದಾರೆ. ಆಮೇಲೆ ಸರ್ ಇದು ಸೋಫಾ ಸಿಸ್ಟಮ್ ಇದೆ ಸರ್ ಇದು ಒಳಗಡೆ.
ಹೌದು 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 ಸರ್.
ಇದು ಮತ್ತೆ ಬೇರೆ ಇದು ಎಷ್ಟನೇ ಫ್ಲೋರ್ಲಿದೆ ಸರ್ ಇದು?
First floor sir, first floor ಮತ್ತು ಸೆಕೆಂಡ್ ಫ್ಲೋರ್ ಕೂಡ ಇದೆ.
First floor. ಹಾಂ ಹಾಂ
ಮತ್ತು ಜೊತೆಗೆ ಪಾರ್ಟಿ ಹಾಲ್ ಕೂಡ ಅವೈಲೇಬಲ್ ಇದೆ ಸರ್ ನಮ್ಮ ಹತ್ರ.
ಪಾರ್ಟಿ ಹಾಲ್ ಇದೆಯಾ?
ಹೌದು ಸರ್, ಪಾರ್ಟಿ ಹಾಲ್ ಇದೆ ಸರ್.
ಎಲ್ಲಿದೆ ಸರ್?
ಅಂದರೆ ಇದು ತರ್ಡ್ ಫ್ಲೋರಲ್ಲಿ ಪಾರ್ಟಿ ಹಾಲ್ ಇದೆ.
ಓ, ಪಾರ್ಟಿ ಹಾಲು ಇದೆ.
ಹೌದು ಸರ್,
ಪಾರ್ಟಿ ಹಾಲು ಅಂದ್ರೆ ಬಳಸ್ಕೋಬೋದು ಯಾರಾದ್ರೂ ಬಂದವ್ರೆ?
ಬಳಸ್ಕೋಬೋದು ಸರ್.
ಅದಕ್ಕೆ ಪಾರ್ಟಿ ಹಾಲ್ ಏನೋ ದುಡ್ಡು ಗಿಡ ಇದೆಯಾ?
ಏನಿಲ್ಲ ಸರ್, ಪಾರ್ಟಿ ಹಾಲ್ಗೆ ಏನು ಚಾರ್ಜಸ್ ಇಲ್ಲ. ಊಟದ ಏನಿರುತ್ತೋ ಅದು ಮಾತ್ರ ಚಾರ್ಜಸ್ ಮಾಡ್ತೇವೆ, ಅದು ಬಿಟ್ಟರೆ ಇನ್ನೇನು ಚಾರ್ಜಸ್ ಇರಲ್ಲ.
ಓ, ಪಾರ್ಟಿಯಲ್ಲಿ ಎಲ್ಲ ಡೆಕೋರೇಷನ್ ಮಾಡ್ಕೊಳ್ಳೋಕೆ ಎಲ್ಲ ವ್ಯವಸ್ಥೆ ಇರುತ್ತೆ. ನೀವು ಜಸ್ಟು ನೀವು ಎಲ್ಲ ಅರೇಂಜ್ ಮಾಡ್ಕೊಡ್ತೀರಾ?
ಎಲ್ಲ ವ್ಯವಸ್ಥೆ ಇದೆ, ಎಲ್ಲ ವ್ಯವಸ್ಥೆ ಇದೆ ಸರ್. ಹೌದು ಹೌದು ಸರ್. ನಾವು.
ನಾನು ಊಟ ಎಲ್ಲವನ್ನು ಮಾಡಿದ್ದೀನಿ. ನಾನು ಎಲೆ ನೋಡಿದ್ರೆ ತಮಗೆ ಗೊತ್ತಾಗುತ್ತೆ.
ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು
ಇಪ್ಪತ್ತೆಂಟು ಇಪ್ಪತ್ನಾಲ್ಕು ಐಟಮ್ ಕೊಟ್ಟಿದ್ದಾರೆ, ಎಲ್ಲವನ್ನು ಖಾಲಿ ಮಾಡಿದ್ದೀನಿ. ಮತ್ತೆ ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಕೊಟ್ಟಿದ್ದಕ್ಕೆ ತುಂಬಾ ವರ್ತು. ಹೊಟ್ಟೆ ತುಂಬಾ ಊಟ ಮಾಡಿದ್ದೀನಿ, ಖುಷಿಯಾಗಿ ಊಟ ಮಾಡಿದ್ದೀನಿ.
ಹಾಂ ಅನ್ಲಿಮಿಟೆಡ್
ಅನ್ಲಿಮಿಟೆಡ್ ಊಟ, ತುಂಬಾ ಖುಷಿಯಾಗಿ ಊಟ ಮಾಡಿದ್ದೀನಿ. ಎಲ್ಲರೂ ಬಂದು ಊಟ ಮಾಡ್ಬೋದು.
ಸರ್ವಿಸ್ ಆಗಿದೆ.
ಸರ್ವಿಸು ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ಊಟ ಮಾಡ್ಬೋದು. ಮದುವೆ ಮನೆಯಲ್ಲಿ ಊಟ ಮಾಡೋದಷ್ಟೇ ಸಂತೋಷ ಆಯ್ತು.
ಹಾಂ ಹ್ಞೂ
ಆ ದೇಶಿ ಸೊಗಡು ನಾವು ಮದುವೆ ಮನೆಯಲ್ಲಿ ಊಟ ಮಾಡ್ದಂಗೆ ಆಗಿದೆ, ನೆನಪಾಗ್ತಾ ಇದೆ.
ಮದುವೆ ಮನೆ ನೆನಪಾಗ್ತಿದೆ. ಹಾಂ
ಆ, ಇನ್ನ ಅನ್ನ ಸಾ- ಸಾಂಬಾರು ಮತ್ತೆ ರಸಂ ಸ್ವಲ್ಪ ಬಿಸಿ ಹಾಕೊಟ್ರೆ ಇನ್ನ ಚೆನ್ನಾಗಿರುತ್ತೆ.
ಓಕೆ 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 ಅಂದರೆ ಈಗ ಮದುವೆ ಮನೆ ಊಟಕ್ಕೂ ಇಲ್ಲಿಗೂ ಏನೋ ಡಿಫ್ರೆನ್ಸು ಎಕ್ಸ್ಟ್ರಾ ಐಟಮ್?
ಡಿಫ್ರೆನ್ಸ್ ಏನಿಲ್ಲ, ಡಿಫ್ರೆನ್ಸ್ ಏನಿಲ್ಲ, ತುಂಬಾ ಚೆನ್ನಾಗಿದೆ ಊಟ, ರುಚಿಯ ರುಚಿಯಾಗಿದೆ.
ಹ್ಞೂ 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 ಕೊಡೋ ದುಡ್ಡಿಗೆ ಬರ್ತಿದೆ ಅನ್ಸುತ್ತೆ.
ಬಂದು ಎಲ್ಲರೂ ಊಟ ಮಾಡ್ಬೋದು. ಬರ್ತಿದೆ, ಖಂಡಿತ ಬರ್ತಿದೆ, ಖಂಡಿತ ಬರ್ತಿದೆ.
ಕಡೆ ಕೊಡೋ ದುಡ್ಡಿಗೆ ಬರ್ತಿದೆ.
ಆ, ಬಾಳೆ ಎಲೆ ಊಟ ಆದ್ರಿಂದ ಇನ್ನ ರುಚಿ ಬರುತ್ತೆ, ರುಚಿ ಇದೆ.
ಓಕೆ ಓಕೆ ರುಚಿ ಇದೆ ಅಂತ. Okay, thank you.
ನಾವು ಎಲ್ಲಾ ಕಡೆನೂ ಊಟ ಮಾಡಿದ್ವು, ಬಟ್ ಇಲ್ಲಿ ಇದು ಒಂಥರ ಆ, ಬೇರೆ ಡಿಫ್ರೆನ್ಸ್ ಆಗಿ ಟೇಸ್ಟ್ ಇದೆ, ತುಂಬಾ ಚೆನ್ನಾಗಿದೆ.
ಹ್ಞೂ ಟೇಸ್ಟ್ ಇದೆ, ಚೆನ್ನಾಗಿದೆ ಅಂತ. ಪ್ಯೂರ್ ವೆಜ್ ಊಟ.
Okay, thank you. ಊಟ ತುಂಬ
Okay, ಇಲ್ಲಿ ನಿಮಗೆ ತುಂಬ ಇಷ್ಟ ಆಗಿದೆ ಏನು ಸರ್?
ನಮಗೆ ತುಂಬಾ ಇಷ್ಟವಾಗಿದ್ದು ಆ ಕಾಳು ಪಲ್ಯ, ಕಾಳು ಪಲ್ಯ,
ಕಾಳು ಪಲ್ಯ, ಇದು ಮಸಾಲೆ ರಾಗಿ ದೋಸೆ ಚೆನ್ನಾಗಿದೆ.
ಮಸಾಲೆ ರಾಗಿ ದೋಸೆನೂ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಅದು ಚೆನ್ನಾಗಿದೆ.
ಹ್ಞೂ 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 ಒಬ್ಬಟ್ಟು
ಮತ್ತೆ ಇದು ಕೊಡ್ತಿರಲ್ಲ ಏನು welcome juice, ಅದು ತುಂಬಾ ಚೆನ್ನಾಗಿತ್ತು.
ಅದು ಇಷ್ಟ ಆಯ್ತಾ ಸರ್?
ಅದು ಜೀರ್ಣಕ್ಕೆ ತುಂಬಾ ಚೆನ್ನಾಗಿದೆ.
ನೀವು ನೋಡಿ ಮೇಡಮ್ ನಮಸ್ತೆ, ತಮ್ಮ ಹೆಸರು ಮೇಡಮ್?
ಆ, ನಮಸ್ತೆ ಸರ್. ಸ್ವಾತಿ.
ಸ್ವಾತಿ, ಒಳ್ಳೆ ಹೆಸರು. ಯಾವ ಏರಿಯಿಂದ ಬಂದಿದ್ದೀರಾ ಮೇಡಮ್?
ನಾನು ಪೀಣ್ಯ ಸೆಕೆಂಡ್ ಸ್ಟೇಜಿಂದ ಬಂದಿರೋದು.
ಪೀಣ್ಯ ಸೆಕೆಂಡ್ ಸ್ಟೇಜಿಂದ ರಾಜಾಜಿನಗರ ಅವರು ಬಂದಿದ್ದೀರಾ.
ಹಾಂ ಸರ್, ಇಲ್ಲ,
ಏನ್ ಸ್ಪೆ ಏನ್ ಸ್ಪೆಷಲ್ ಅಂತ ಬಂದಿದ್ದೀರಾ ಮೇಡಮ್?
ಆ್ಯಕ್ಚುಲಿ ಸೌತ್ ಇಂಡಿಯನ್ ಮದುವೆ ಊಟನ ತುಂಬ ಮಿಸ್ ಮಾಡ್ಕೊತಿದ್ವಿ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ರೀಲ್ಸಲ್ಲಿ ನೋಡಿ, ಆ ರೀಲ್ಸಲ್ಲಿ ತಕ್ಕಂಗೆ ಇದೆಯಾ ಇಲ್ವಾ ಅಂತ ಟೆಸ್ಟ್ ಮಾಡಕ್ ಬಂದ್ವಿ.
ಓಕೆ.
ಬಟ್ ಸೀರಿಯಸ್ಲಿ ಯಾರು ಸೌತ್ ಇಂಡಿಯನ್ ಮದುವೆ ಊಟ ಮಿಸ್ ಮಾಡ್ಕೋತಿದ್ದಾರೆ ಅಂದರೆ ಈ ಹೋಟೆಲ್ಗೆ ಬಂದೇ ಊಟ ಮಾಡಬೇಕು.
ಹಾಂ ಹಾಂ ನಿಮಗೆ ತುಂಬ ಇಷ್ಟವಾದ ಐಟಮ್ ಏನು ಸರ್ ಮೇಡಮ್?
ನನಗೆ ಇಲ್ಲಿ ಅಕ್ಕಿ ಪಾಯಸ ಒಂದು ಸಖತ್ ಇಷ್ಟ ಆಯಿತು.
ಎರಡು ಸರ್ ಹಾಕ್ಸ್ಕೊಂಡ್ರೆ ಅದಕ್ಕೆ? ಹ್ಞೂ ಹ್ಞೂ ಮೇಡಮ್.
ಸರ್, ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಆಮೇಲೆ ರಾಗಿ ಮಸಾಲೆ ದೋಸೆ ತುಂಬ ಹೆಲ್ದಿಯಾಗಿ ಚೆನ್ನಾಗಿದೆ.
ಹ್ಞೂ ಹ್ಞೂ
ಆಮೇಲೆ ಕಾಶಿ.
ಹೋಳಿಗೆ ಅದು ಚೆನ್ನಾಗಿದೆ.
ಕಾಶಿ ಹೋಳಿಗೆ.
ಹಾ, ಚೆನ್ನಾಗಿದೆ ಅದು, ಟೇಸ್ಟ್ ಚೆನ್ನಾಗಿದೆ.
ಹಾ, ಸೂಪರ್ ಮೇಡಮ್, ತುಂಬಾ ಗ್ರಹಿಸಿದ್ದೀರಾ. ಹ್ಮ್ ಹ್ಮ್
First time I try that Kashi ಹೋಳಿಗೆ ತಿಂತಿದ್ದೀನಿ, ಬಟ್ ಚೆನ್ನಾಗಿದೆ ಟೇಸ್ಟ್.
ಹ್ಮ್ ಅಂದ್ರೆ ಕಾಶಿ ಹೋಳಿಗೆ ಅಂದ್ರೆ ಕಾಶಿಲಿ ಈ ತರ ಮಾಡ್ತಾರೆ.
ನೋ ಸರ್, ಕುಂಬಳಕಾಯಿ ಸ್ಟಫ್ ಮಾಡಿ ಮಾಡಿರ್ತಾರಲ್ವಾ, ತುಂಬಾ ಚೆನ್ನಾಗಿದೆ ಅದು.
ಹಾ ಹಾ ಓಕೆ. ಹ್ಮ್ ಹ್ಮ್
ಸರ್, ಇಲ್ಲಿ ಮೋದಿ ಹಾಸ್ಪಿಟ್ಲ್ ಹತ್ರ.
ಮೋದಿ ಆಸ್ಪತ್ರೆ. ಊಟ ಹೇಗಿತ್ತು sir?
ಊಟ ಸೂಪರ್ ಇದೆ ಸರ್. ನಿಮ್ಮ ಚಾನೆಲ್ ಟಾಕ್ ವಿತ್ you ಯೂಟ್ಯೂಬಲ್ಲಿ ನೋಡ್ಬಿಟ್ಟೆ ಬಂದಿದ್ದು.
Thank you sir.
ಹೋದ್ ವಾರನೇ ಬರೋ ಪ್ಲಾನ್ ಇತ್ತು, ಬಟ್ ತುಂಬಾ ಮಿಸ್ ಆಗ್ತಾ ಇತ್ತು. ಇವತ್ತೆಲ್ಲ ಫ್ರೀ ಇದ್ವಿ ಅಂತ ಬಂದ್ವಿ.
Family
ಹೌದು, ನಾನು, ನಮ್ಮ ಮಿಸ್ಸಸ್, ನನ್ನ ಮಗ.
ನಿಮ್ಮ ಮಿಸಸ್ಸು ಮಗ. ಸರ್, ಇದು ಊಟದಲ್ಲಿ ನಿಮಗೆ ತುಂಬಾ ಇಷ್ಟವಾಗಿದೆ ಐಟಮ್?
ಬಟ್ ಎಲ್ಲ ಚೆನ್ನಾಗಿದೆ ಸರ್. ಹೋಳಿಗೆ ಚೆನ್ನಾಗಿದೆ, ರಾಗಿ ರಾಗಿ ಮಸಾಲೆ ದೋಸೆ ಚೆನ್ನಾಗಿದೆ, ಹೌದು, ಪೂರಿ ಎಲ್ಲ ಚೆನ್ನಾಗಿದೆ.
ಹೋಳಿಗೆ. ಈಗ ವೀಕ್ಷಕರೇ, ಈ ವಿವಾಹ ಭೋಜನ ಈ ಹೋಟೆಲ್ ನಾವು ಕೂಡ ಇವತ್ತೊಂದು ಊಟವನ್ನು ತಗೊಂಡಿದ್ದೀವಿ. ಈ ಊಟದಲ್ಲಿ ಏನೇನ್ ಬರ್ತಿದೆ, ಏನೇನ್ ಕೊಟ್ಟಿದ್ದಾರೆ ನೋಡೋಣ ಬನ್ನಿ. ಮೊದಲಿಗೆ ಮೊದಲು ಬಂದ ತಕ್ಷಣ welcome drink ಅಂತ ಸ್ವಲ್ಪ ಹತ್ರ ಬನ್ನಿ. ಉಪ್ಪು ಫುಲ್ ಹತ್ರ ಬನ್ನಿ. ಉಪ್ಪಿನಕಾಯಿ, ಕೋಸಂಬರಿ, ಇದು ಯಾವ್ದಿದು ಜೋಳದ ಕೋಸಂಬರಿ ಇದು, ಸ್ವಲ್ಪ ಹತ್ರ ಬನ್ನಿ. ಮತ್ತೆ ಇದು ಕಾಬೂಲ್ ಕಡಲೆ ಒಂದು ಪಲ್ಯ ಕೊಟ್ಟಿದ್ದಾರೆ. ಇನ್ನು ಕೆಳಗಡೆ ತಗೊಂಡು ಬನ್ನಿ. ಮತ್ತೆ ಇದು ಪಲ್ಯ ಕೊಟ್ಟಿ, ಇದು ಚಟ್ನಿ ಕೊಟ್ಟಿದ್ದಾರೆ, ಇದು ದೋಸೆ ಕೊಟ್ಟಿದ್ದಾರೆ. ಮತ್ತೆ ಇದು ಇದೇನಂತಂದ್ರೆ ಹಾ ಇದು ತೋವೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅಲ್ಲಿಂದ ಬಂದಾಗ ಇಲ್ಲಿ ಬನ್ನಿ, ಪಾಪಡ್ ಕೊಟ್ಟಿದ್ದಾರೆ. ಮತ್ತೆ ಪೂರಿಗೆ ಇಲ್ಲಿ ಸಾಗು ಕೊಟ್ಟಿದ್ದಾರೆ. ಇದು ಹಸಿರು ಕಾಳಿನ ಒಂದು ಸಾಗು ಕೊಟ್ಟಿದ್ದಾರೆ. ಅದಾದ್ಮೇಲೆ ಇಲ್ಲಿ ಇದು ನೋಡಿ, ಏನಂತಂದ್ರೆ ಇದು ಒಬ್ಬಟ್ಟು ಹೋಳಿಗೆ ಎಷ್ಟು ದೊಡ್ಡದಿದೆ. ಹೋಳಿಗೆಗೆ ನಂದಿನಿ ತುಪ್ಪವನ್ನೇ ಕೊಡ್ತಾರೆ, ನಂದಿನಿ ತುಪ್ಪವನ್ನೇ ಹಾಕಿ ಕೊಡ್ತಾರೆ. ಜೊತೆ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ ಇಲ್ಲಿ ಮಸಾಲೆ ರಾಗಿ ದೋಸೆಯನ್ನ ಕೊಡ್ತಿದ್ದಾರೆ. ಮಸಾಲೆ ರಾಗಿ ದೋಸೆ, ಅದ್ರೊಳಗಡೆ ಚಟ್ನಿ ಇದೆ, ಮತ್ತೆ ನೋಡಿ ಇದು ಆಲೂಗಡ್ಡೆ ಪಲ್ಯ ಇದೆ. ಇದು ಅನ್ಲಿಮಿಟೆಡ್ ಆಗಿ ಕೊಡ್ತಾರೆ. ಇಲ್ಲಿ ಈ ಈಗ ಹೊಸದಾಗಿ ಆಫರ್ ಚೇಂಜ್ ಆಗಿದೆ. ಇಲ್ಲಿ ಮಸಾಲೆ ರಾಗಿ ದೋಸೆ ಕೊಡ್ತಿದ್ದಾರೆ. ಆಮೇಲೆ ಇದು ಗೀ ರೈಸು, ಗೀ ರೈಸ್ಗೆ ಕುರ್ಮ ಕುರ್ಮ ಕೊಟ್ಟಿದ್ದಾರೆ. ಮತ್ತೆ ಪುಳಿಯೋಗರೆ, ಪುಳಿಯೋಗರೆ ಬಿಟ್ಟು ಮತ್ತೆ ಇದು ಅಡ ಪಾಯಸ ಅಂತೇಳಿ, ಅಂದ್ರೆ ಅನ್ನದಿಂದ ಮಾಡಿರುವಂತ ಪಾಯಸ. ಇದಕ್ಕೆ ದ್ರಾಕ್ಷಿ ಗೋಡಂಬಿ ಎಲ್ಲವನ್ನು ಹಾಕಿ ಮಾಡಿರ್ತಾರಂತೆ. ಇದು ತುಂಬಾ ವಿಶೇಷ. ಬಂದಂತ ಹೆಣ್ಮಕ್ಳಂತೂ ಸಿಕ್ಕಾಪಟ್ಟೆ ತಿಂತಿದ್ದಾರೆ. ಮತ್ತೆ ಅನ್ನ ಸಾಂಬಾರು, ತರಕಾರಿ ಸಾಂಬಾರು ಕೊಟ್ಟಿದ್ದಾರೆ. ಆಮೇಲೆ ಎಲ್ಲ ಊಟ ಎಲ್ಲ ಆದ್ಮೇಲೆ ಒಂದು ಬೀಡ ತಿಂದೋಗಿ, ಅದೆಲ್ಲ ಆದ್ಮೇಲೆ ನೀವು ಐಸ್ ಕ್ರೀಮ್ ತಿಂದೋಗಿ ಅಂತ ಐಸ್ ಕ್ರೀಮ್, ಇಷ್ಟೆಲ್ಲ ಐಟಮ್. ಹ್ಮ್ ಈ ವಿವಾಹ ಭೋಜನ ಹೋಟೆಲ್ಲಿ ತುಂಬಾ ಸ್ಪೆಷಲ್ ಏನಂತಂದ್ರೆ ಪ್ಯೂರ್ ವೆಜ್ ಊಟವನ್ನ ಅನ್ಲಿಮಿಟೆಡ್ ಆಗಿ ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಐಟಮ್ಗಳನ್ನ ಅನ್ಲಿಮಿಟೆಡ್ ಆಗಿ ಕೊಡ್ತಾ ಇದ್ದಾರೆ. ಇಲ್ಲಿ ತುಂಬಾ ವಿಶೇಷತೆ ಏನಂತಂದ್ರೆ ರಾಗಿ ಮಸಾಲೆ ದೋಸೆ. ನೋಡಿ, ರಾಗಿ ಮಸಾಲೆ ದೋಸೆ ತುಂಬಾ ವಿಶೇಷ. ಬಂದವರೆಲ್ಲರೂ ಕೂಡ ತುಂಬಾ ಇದನ್ನ ಇಷ್ಟಪಟ್ಟು ತಿಂತಿದ್ದಾರೆ. ಕೆಂಪು ಚಟ್ನಿ, ಆಲೂಗಡ್ಡೆ ಪಲ್ಯ, ರಾಗಿ ದೋಸೆ ಅನ್ಲಿಮಿಟೆಡ್ ಆಗಿ ಕೊಡ್ತಿದ್ದಾರೆ. ಅದನ್ನ ಫಸ್ಟ್ ಮೊದಲಿಗೆ ಅದನ್ನೇ ಟೇಸ್ಟ್ ನೋಡೋಣ ಹೇಗಿದೆ ಅಂತ ಹೇಳಿ. ಟೇಸ್ಟ್ ಹೇಗಿದೆ ಅಂತಂದ್ರೆ, ನಾವೆಲ್ಲ ಮಸಾಲೆ ದೋಸೆ ತಿಂದಿದೀವಿ, ರಾಗಿ ಮಸಾಲೆ ದೋಸೆ ಇವತ್ತಿನ ಪ್ರಸ್ತುತಕ್ಕೆ ತುಂಬಾ ಗರಿಗರಿಯಾಗಿ ಸಖತ್ ಟೇಸ್ಟ್ ಇದೆ. ಇದಕ್ಕೆ ಚಟ್ನಿ ಕಾಂಬಿನೇಷನ್, ಚಟ್ನಿ ಹೇಗಿದೆ ಅಂತ ನೋಡೋಣ. ಕಾಯಿ ಚಟ್ನಿ ಕೊಟ್ಟಿದ್ದಾರೆ. ಹ್ಮ್ ಚಟ್ನಿ ಮಾತ್ರ ದೋಸೆ ಸೂಪರ್ ಆಗಿದೆ, ಚೆನ್ನಾಗಿದೆ. ಇನ್ನು ನೆಕ್ಸ್ಟು ಇಲ್ಲಿ ಇನ್ನೊಂದು ಫೇವರೇಟ್ ಏನಂತಂದ್ರೆ ಇಲ್ಲಿ ಮಾಡ್ತಿರುವಂತ ಹೋಳಿಗೆ ಒಬ್ಬಟ್ಟು. ಒಬ್ಬಟ್ಟಿಗೆ ನಂದಿನಿ ತುಪ್ಪವನ್ನೇ ಹಾಕಿ ಕೊಡ್ತಾರೆ. ನೋಡಿ ಎಷ್ಟು ದೊಡ್ಡದಿದೆ ಅಂತಂದ್ರೆ ತುಂಬಾ ದೊಡ್ಡದಿದೆ. ಅದು ಹೇಗಿದೆ ಅಂತ ಸ್ವಲ್ಪ ಟೇಸ್ಟ್ ನೋಡೋಣ. ತುಪ್ಪ ಹಾಕಿ ತುಪ್ಪ ಎಲ್ಲ ಹಾಗೆ ಕರ್ಗೋಗ್ಬಿಟ್ಟಿದೆ. ಹ್ಮ್ ಬಿಸಿ ಬಿಸಿ ಕೊಡ್ತಾರೆ. ದೋಸೆ ಆಗಿರ್ಬೋದು, ಈ ಹೋಳಿಗೆ ಆಗಿರ್ಬೋದು, ಪೂರಿ ಆಗಿರ್ಬೋದು, ಇವನ್ನೆಲ್ಲವನ್ನು ಕೂಡ ಬಿಸಿ ಬಿಸಿ ಕೊಡೋದ್ರಿಂದ ತುಂಬಾ ಫ್ಯಾಮಿಲಿ ಫ್ಯಾಮಿಲಿ ಬಂದು ತಿಂತಾರೆ. ಅದು ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಪೂರಿ ನೋಡಿ, ಬಿಸಿ ಬಿಸಿ ಕೊಡ್ತಾರೆ, ಹಾಗೆ ಇರ್ತದೆ. ಜಸ್ಟ್ ಹಿಂಗ್ ಕಿತ್ಕೊಂಡು ಇದಕ್ಕೆ ಸಾಗು ಕೊಡ್ತಾರೆ. ಒಂದು ಸಾಗು, ಇದು ಹಸಿರು ಕಾಳು, ಹಸಿರು ಕಾಳು ಪಲ್ಯದ್ದು ಒಂದು ಸಾಗು ಕೊಟ್ಟಿದ್ದಾರೆ. ಇದು ಟೇಸ್ಟಿ ಆಗಿದೆ. ಹೋಳಿಗೆ ಟೇಸ್ಟು ಸ್ವೀಟ್ ತಿಂತಿದ್ದಂಗೆನೆ ಇದು ತಿಂದ್ರೆ ಖಾರ ಟೇಸ್ಟ್ ಹೇಗೆ ಬರುತ್ತೆ ನೋಡಿ, ಅಷ್ಟು ಸಖತ್ತಾಗಿದೆ. ಪೂರಿನೂ ಕೂಡ ತುಂಬಾ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಇಲ್ಲಿ ಬನ್ನಿ, ಇದು ಗೀ ರೈಸು ನೋಡಿ, ದ್ರಾಕ್ಷಿ ಗೋಡಂಬಿ, ಇದಕ್ಕೆ ಕುರ್ಮಾ ಕೂಡ ಜೊತೆ ಕೊಟ್ಟಿದ್ದಾರೆ. ಕುರ್ಮಾ ಅಂತಿದಂಗೆ ಬಾಯಲ್ಲಿ ನೀರು ಬರುತ್ತೆ ಯಾರಿಗೆ ಆದ್ರೂ. ಇದು ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಹ್ಮ್ ಹತ್ರ ಬನ್ನಿ. ಹ್ಮ್ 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 ಗೀ ರೈಸು ಕುರ್ಮಾ ಟೇಸ್ಟ್ ಏನಂದ್ರೆ ವೆಜ್ಗೆ ಸಖತ್ ಟೇಸ್ಟು. ನಮ್ಗೆ ಹೇಗೆ ಮುದ್ದೆ ಬೋಟಿ ಅಂತೀವೋ ಹಂಗೆ ಇದು ಕುರ್ಮಾ ಗೀ ರೈಸ್ ಅಂತೂ ಅಬ್ಬಾಬಾಬಾ ಬಾಯಲ್ಲಿ ನೀರು ಬರ್ತಿದೆ. ಅಷ್ಟು ಸಖತ್ ಟೇಸ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಬಂದವರೆಲ್ಲರೂ ಕೂಡ ಇಲ್ಲಿ ಟೇಸ್ಟ್ನಿ ತುಂಬಾ ಇಷ್ಟಪಡ್ತಾರೆ. ಇನ್ನೊಂದ್ಸಲ ತಿನ್ಬೇಕು ಅನಿಸ್ತಿದೆ. ಸಖತ್ ಟೇಸ್ಟ್ ಆಗಿದೆ. ಇನ್ನು ಅದಾದ್ಮೇಲೆ ದೇವಸ್ಥಾನದಲ್ಲಿ ಕೊಡೋ ರೀತಿ ಪುಳಿಯೋಗರೆ ಕೊಡ್ತಾರೆ ಅಂತ ಹೇಳಿದ್ರು. ಪುಳಿಯೋಗರೆ ಹೇಗೆ ಟೇಸ್ಟ್ ಇದೆ ನೋಡೋಣ. ಪುಳಿಯೋಗರೆ ಫ್ಲೇವರ್ ಇದೆಯಲ್ಲ, ಅದು ಸಖತ್ತಾಗಿ ಬ ತಿಂದು ಬಾಯಿಗೆ ಹಾಕ್ತಿದಂಗೆ ಸಖತ್ತಾಗಿ ಬರುತ್ತೆ. ಇದು ಸೂಪರ್ ಆಗಿದೆ. ಇನ್ನು ನೆಕ್ಸ್ಟು ಇಲ್ಲಿ ನೋಡಿ, ಅಡಾ ಪಾಯಸ ಅಂತೇಳಿ ಅನ್ನದಿಂದ ಮಾಡಿರುವಂಥದ್ದು, ದ್ರಾಕ್ಷಿ ಗೋಡಂಬಿ ಎಲ್ಲಾನು ಮಿಕ್ಸ್ ಮಾಡಿ ಮಾಡ್ತಾರಂತೆ. ಹೇಗಿದೆ ಅಂತ ನೋಡೋಣ. ಮೊಸರನ್ನ ಇದ್ದಂಗಿದೆ ಅಡಾ ಪಾಯಸ. ಅಕ್ಕಿ ಅಕ್ಕಿಯಿಂದ ಮಾಡಿರುವಂಥದ್ದು. ಹೆಣ್ಮಕ್ಳು ಬಂದವರೆಲ್ಲ ಎರಡೆರಡು ಸಾವಿರ ಹಾಕ್ಕೊಂಡು ತಿಂತಿದ್ರು. ಯಾಕೆಂದ್ರೆ ಇದು ಸಖತ್ ಟೇಸ್ಟ್ ಇದೆ. ನಿಜವಾಗ್ಲೂ ಕೂಡ ಜಾಸ್ತಿ ಸ್ವೀಟ್ ಇಲ್ಲ, ನೋಡೋದಕ್ಕೆ ಸೂಪರ್ ಆಗಿದೆ, ತಿನ್ನೋದಕ್ಕೆ ಮೊಸರನ್ನ ಇದ್ದಂಗಿದೆ. ನೋಡೋದಕ್ಕೆ ಮೊಸರನ್ನ ಇದೆ, ತಿನ್ನೋದಕ್ಕೆ ಸಖತ್ತಾಗಿದೆ.
ನಾನು ನಮ್ಮ ಅಪ್ಪ ಅಮ್ಮನ ಜೊತೆಗೆ vivaha bhojana hotel ಬಂದಿದ್ದೆ. ಅಲ್ಲಿ ಎಷ್ಟೋ ತರದ ಐಟಮ್ಸ್ ಇತ್ತು. ಅದರಲ್ಲಿ ರಾಗಿ ದೋಸೆ, ಪಾಯಸ, ಹೋಳಿಗೆ, ಆಮೇಲೆ ಎಷ್ಟೋ ತರದ ಐಟಮ್ಸ್ ಇತ್ತು. ಎಲ್ಲ ತಿಂದಾಕ್ಬಿಟ್ಟೆ, ಸಖತ್ತಾಗಿತ್ತು. ನೀವು ಬನ್ನಿ ಫ್ರೆಂಡ್ಸ್, ತಿನ್ನಿ, ತುಂಬಾ ಚೆನ್ನಾಗಿದೆ.